ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧ ಕಾಂಡದಲ್ಲಿ ಸಂಪಾತಿಯು ತನ್ನ ಹಿಂದಿನ ವೃತ್ತಾಂತವನ್ನು ವಾನರರಿಗೆ ಹೇಳಿಕೊಂಡುದು ಎಂಬ ಅರವತ್ತನೆಯ ಸರ್ಗಕ್ಕೆ ಸ್ವಾಗತ. ಯಾವ ವೃದ್ಧರಿಗೆ ಆಗಲಿ ತಮ್ಮ ವಿಷಯವನ್ನು ಯಾರಾದರೂ ಕೇಳುವವರಿದ್ದಾರೆಂದರೆ ಇನ್ನಷ್ಟು ಹೇಳಿಕೊಳ್ಳುವ ಉತ್ಸಾಹವೂ ಬರುತ್ತದೆ. ಆದರೆ ಇಲ್ಲಿ ವಾನರರ ಪಾಲಿಗೆ ಅದು ಕೇವಲ ಕಥೆಯಾಗಿ ಉಳಿದಿಲ್ಲ. ಸಂಪಾತಿಯು ಹೆಚ್ಚು ಹೆಚ್ಚು ಹೇಳಿಕೊಂಡಷ್ಟು ಅವರಿಗೆ ಸಂಪಾತಿಯ ಮಾತಿನಲ್ಲಿ ವಿಶ್ವಾಸ ಮೂಡುತ್ತದೆ. ನೂರು ಗಾವದ ದೂರದಲ್ಲಿ ದ್ವೀಪವೊಂದು ಇದೆಯೆಂದು ನಂಬುವುದಾದರೂ ಹೇಗೆ? ಎದುರಿಗಿರುವುದು ಕೇವಲ ಸಮುದ್ರ. ಅಲ್ಲಿ ಕಣ್ಣಿಗೆ ಕಾಣದಿರುವ ಆ ದೂರದ ದ್ವೀಪದ ದ್ವೀಪದ ಇರುವಿಕೆ, ಅಲ್ಲಿ ರಾವಣನೆಂಬ ರಾಕ್ಷಸನ ಇರುವಿಕೆ, ಆ ರಾವಣನೇ ಸೀತೆಯನ್ನು ಕದ್ದೊಯ್ದಿರುವುದರಿಂದ ಆತನ ಬಂಧನದಲ್ಲಿಯೇ ಸೀತೆ ಈಗಲೂ ಇರುವಳು ಎಂಬುದೆಲ್ಲವನ್ನು ನಂಬುವುದಾದರೂ ಹೇಗೆ? ಆ ನಂಬಿಕೆ ಹುಟ್ಟುವಂತಹ ಇನ್ನಷ್ಟು ಸಂಗತಿಗಳನ್ನು ಮುಂದೆ ಸಂಪಾತಿಯು ಆ ವಾನರರಿಗೆ ತಿಳಿಸುತ್ತಿರುವನು. ಸಂಪಾತಿಯು ಜಟಾಯುವಿಗೆ ಜಲತರ್ಪಣವನ್ನು ಮಾಡಿ ಸ್ನಾನ ಮಾಡಿದ ಮೇಲೆ ವಾನರರೆಲ್ಲರೂ ಆ ಪರ್ವತದಲ್ಲಿ ಅವನ ಸುತ್ತಲೂ ಕುಳಿತರು. ಹೀಗೆ ಸಮಸ್ತ ವಾನರರಿಂದ ಪರಿವೃತನಾದ ಸಂಪಾತಿಯು ಸಮೀಪದಲ್ಲಿದ್ದ ಅಂಗದನನ್ನು, ಅವನ ಸುತ್ತಲೂ ಇದ್ದ ವಾನರರನ್ನು ನೋಡಿದನು. ಮೊದಲು ನಿಶಾಕರ ಮಹರ್ಷಿಯು ಹೇಳಿದ್ದಂತೆ ಆ ವಾನರರ ದರ್ಶನದಿಂದ ತನಗೆ ಶಾಪ ವಿಮೋಚನ ಕಾಲವು ಬಂದೊದಗಿತೆಂದು ತೋರಿತು. ಆದುದರಿಂದ ಸಂಪಾತಿಯು ಪರಮ ಸಂತೋಷಯುಕ್ತನಾಗಿ ಆ ವಾನರರನ್ನು ಕುರಿತು, ಎಲೈ ವಾನರರೇ, ನೀವೆಲ್ಲರೂ ಸದ್ದು ಮಾಡದೆ ನಾನು ಹೇಳುತ್ತಿರುವ ಮಾತನ್ನು ಸಾವಧಾನವಾಗಿ ಕೇಳಬೇಕು. ನನಗೆ ಸೀತಾದೇವಿಯ ವೃತ್ತಾಂತವು ತಿಳಿದ ರೀತಿಯನ್ನು ಯಥಾರ್ಥವಾಗಿ ಹೇಳುವೆನು. ಪೂರ್ವದಲ್ಲಿ ನಾನು ಸೂರ್ಯನ ಬಿಸಿಲಿಗೆ ಸಿಕ್ಕಿ ಅದರಿಂದ ಬೆಂದ ಮೈಯುಳ್ಳವನಾಗಿ ಈ ವಿಂಧ್ಯ ಪರ್ವತದ ಶಿಖರದಲ್ಲಿ ಬಿದ್ದೆನು. ಆರು ದಿನಗಳವರೆಗೆ ನನಗೆ ಮೈ ಮೇಲೆ ಪ್ರಜ್ಞೆಯೇ ಇರಲಿಲ್ಲ. ಹೀಗೆ ಮೂರ್ಛೆ ಹೊಂದಿ ಪರವಶನಾಗಿದ್ದ ನಾನು ಆರು ದಿನಗಳ ಮೇಲೆ ಪ್ರಜ್ಞೆ ಹೊಂದಿ ಕಣ್ಣು ಬಿಟ್ಟು ನೋಡಿದೆನು. ಹಾಗೆ ನೋಡಿದಾಗಲೂ ಈ ಪ್ರದೇಶವು ಯಾವುದೆಂದೇ ನನಗೆ ತಿಳಿಯಲಿಲ್ಲ. ದಿಗ್ಭ್ರಾಂತನಾಗಿ ನೋಡುತ್ತಿರುವಾಗ ಸಮುದ್ರ ತೀರಗಳಲ್ಲಿರುವ ಪರ್ವತಗಳನ್ನು, ಅಲ್ಲಿನ ಸಮಸ್ತ ನದಿಗಳನ್ನು, ಕೊಳಗಳನ್ನು, ವನಗಳನ್ನು, ಆ ತೀರ ಪ್ರದೇಶವನ್ನು ಕಂಡ ಮೇಲೆ ಇದು ಈ ಪ್ರದೇಶವೆಂದು ಗೊತ್ತಾಯಿತು.
ಇದು ದಕ್ಷಿಣ ಸಮುದ್ರ ತೀರದಲ್ಲಿ ಪಕ್ಷಿ ಸಮೂಹಗಳ ಸಂತೋಷ ಜೀವನಕ್ಕೆಡೆಯಾಗಿ ಗುಹೆಗಳಿಂದಲೂ ಶಿಖರಗಳಿಂದಲೂ ಕೂಡಿದ ವಿಂಧ್ಯ ಪರ್ವತದ ಭಾಗವೆಂದು ನಿಶ್ಚಯಿಸಿ ತಿಳಿದುಕೊಂಡೆನು. ಈ ಪ್ರದೇಶದಲ್ಲಿ ಮೊದಲು ಅತಿ ಪವಿತ್ರವಾಗಿ ದೇವತೆಗಳಿಗೂ ಪೂಜ್ಯವಾದ ಒಂದು ಋಷ್ಯಾಶ್ರಮವಿದ್ದಿತು. ಅಲ್ಲಿ ಉಗ್ರ ತಪಸ್ವಿಯಾದ ನಿಶಾಕರನೆಂಬ ಮಹರ್ಷಿಯೊಬ್ಬನಿದ್ದನು. ಎಲೈ ಧರ್ಮಜ್ಞರೇ, ಆ ಮಹರ್ಷಿಯು ಮೃತನಾದಂದಿನಿಂದ ನಾನೊಬ್ಬನೇ ಈ ಪ್ರದೇಶದಲ್ಲಿ ವಾಸ ಮಾಡುತ್ತಿರುವೆನು. ಹೀಗೆ ನಾನು ಏಕಾಕಿಯಾಗಿ ವಾಸ ಮಾಡುವುದಕ್ಕೆ ತೊಡಗಿ ಇದುವರೆಗೆ ಎಂಟು ಸಹಸ್ರ ವರ್ಷಗಳಾದವು. ಆ ಋಷಿ ಇದ್ದಾಗ ನಾನು ಎಷ್ಟೋ ಕಷ್ಟಪಟ್ಟು ನಿಮ್ನೋನ್ನತವಾದ ಈ ಆ ವಿಂಧ್ಯ ಶಿಖರದಿಂದ ಮೆಲ್ಲಗೆ ಕೆಳಗಿಳಿದು ತೀಕ್ಷ್ಣವಾದ ದರ್ಬೆಗಳಿಂದ ತುಂಬಿದ ಈ ಆಶ್ರಮ ಭೂಮಿಗೂ ಬಂದು ಸೇರಿ ಆ ನಿಶಾಕರ ಮಹರ್ಷಿಯನ್ನು ನೋಡಬೇಕೆಂದು ಪ್ರಯತ್ನಿಸಿದನು. ಅದಕ್ಕೆ ಮೊದಲೇ ಜಟಾಯುವು ನಾನು ಅಂದರೆ ಆ ಸನ್ನಿವೇಶವು ನಡೆದು ಆ ಸಂಪಾತಿಯ ರೆಕ್ಕೆಗಳು ಸುಟ್ಟು ಹೋಗುವುದಕ್ಕೆ ಮೊದಲೇ ಜಟಾಯುವು ನಾನು ಬ ಅನೇಕಾವರ್ತಿ ಅವನ ಅಂದರೆ ನಿಶಾಕರ ಮಹರ್ಷಿಯ ದರ್ಶನವನ್ನು ಮಾಡಿ ಆಗಾಗ ಅವರ ಸೇವೆಯಲ್ಲಿ ಇರುತ್ತಿದ್ದೆವು. ಅವರು ಮಹಾನುಭಾವರು. ಆ ಮಹರ್ಷಿಯ ಆಶ್ರಮದಲ್ಲಿ ಪುಷ್ಪಗಳಾಗಲಿ ಫಲಗಳಾಗಲಿ ಇಲ್ಲದ ವೃಕ್ಷಗಳೇ ಇಲ್ಲವು. ಆ ಆಶ್ರಮದ ಸಮೀಪಕ್ಕೆ ಬರುವಾಗಲೇ ಸುಗಂಧ ವಾಯುವು ಘಮಘಮಿಸಿ ಬೀಸುತ್ತಿರುವುದು. ನಾನು ಆ ಪುಣ್ಯಾಶ್ರಮಕ್ಕೆ ಬಂದೊಡನೆ ಒಂದು ಮರದ ಕೆಳಗೆ ಕುಳಿತು, ಈ ಘಟನೆ ಸಂಪಾತಿಯ ರೆಕ್ಕೆಗಳು ಬೆಂದು ಹೋದ ನಂತರದಲ್ಲಿ ನಡೆದುದು. ಒಂದು ಮರದ ಕೆಳಗೆ ಕುಳಿತು ಪೂಜ್ಯನಾದ ಆ ನಿಶಾಕರ ಮುನಿಯ ದರ್ಶನಾರ್ಥವಾಗಿ ನಿರೀಕ್ಷಿಸುತ್ತಿದ್ದೆನು. ಇಷ್ಟರಲ್ಲಿ ಜಾಜ್ವಲ್ಯಮಾನ ತೇಜಸ್ಸುಳ್ಳವನಾಗಿ ಯಾರಿಂದಲೂ ತಿರಸ್ಕರಿಸಲಾರದ ತಪೋಮಹಿಮೆಯುಳ್ಳವನಾಗಿದ್ದ ಆ ಮಹರ್ಷಿಯು ಸ್ನಾನ ಮಾಡಿ ಉತ್ತರಾಭಿಮುಖವಾಗಿ ಬರುತ್ತಾ ನನಗೆ ಸಮೀಪಿಸಿದುದನ್ನು ನೋಡಿದೆನು. ಸಮಸ್ತ ಭೂತಗಳು ಬ್ರಹ್ಮದೇವನನ್ನು ಸುತ್ತಿ ಸೇವಿಸುವಂತೆ ವನಚರಗಳಾದ ಕರಡಿಗಳು, ಚಮರ ಮೃಗಗಳು, ಹುಲಿಗಳು, ಸಿಂಹಗಳು, ಸರ್ಪಗಳು, ಆನೆಗಳು ಆ ಮಹರ್ಷಿಯನ್ನು ಸುತ್ತಿಕೊಂಡು ಅವನ ಸೇವೆಯನ್ನು ಮಾಡುತ್ತಿದ್ದವು. ರಾಜನು ಅಂತಃಪುರಕ್ಕೆ ಸೇರಿದ ಮೇಲೆ ಅವನ ಪರಿವಾರಗಳು ರಾಜಾಜ್ಞೆಯನ್ನು ಹೊಂದಿ ಹಿಂತಿರುಗುವಂತೆ ಆ ಮಹರ್ಷಿಯು ಆಶ್ರಮದೊಳಗೆ ಪ್ರವೇಶಿಸಿದ ಮೇಲೆ ಆ ಪ್ರಾಣಿಗಳೆಲ್ಲವೂ ತಮ್ಮ ತಮ್ಮ ನಿವಾಸಕ್ಕೆ ಹೋಗುತ್ತಿದ್ದವು. ಆ ಮಹರ್ಷಿಯು ನನ್ನ ಸಮೀಪಕ್ಕೆ ಬಂದಾಗ ನನ್ನ ಮೇಲೆ ಪ್ರೀತಿಪೂರ್ವಕವಾದ ದೃಷ್ಟಿಯಿಟ್ಟು ಆಗ ನನ್ನನ್ನು ಮಾತಾಡಿಸದೆ ಆಶ್ರಮದೊಳಗೆ ಪ್ರವೇಶಿಸಿ ಸ್ವಲ್ಪ ಕಾಲದ ಮೇಲೆ ಹಿಂತಿರುಗಿ ಬಂದು ನನ್ನನ್ನು ನೋಡಿ ನಾನು ಬಂದ ಕಾರ್ಯವೇನೆಂದು ವಿಚಾರಿಸುತ್ತಾ, ಎಲೆ ಸೌಮ್ಯನೇ, ನಿನ್ನ ಮೈಮೇಲಿನ ಕೂದಲುಗಳೆಲ್ಲವೂ ಬೆಂದು ಉದುರಿ ಹೋಗಿರುವುದರಿಂದ ನಿನ್ನ ಸ್ವರೂಪವೇ ತಿಳಿಯದಿರುವುದು. ನಿನ್ನ ರೆಕ್ಕೆಗಳೆರಡು ಅಗ್ನಿಯಿಂದ ಬೆಂದು ಚರ್ಮವು ವ್ರಣವಿಶಿಷ್ಟವಾಗಿ ಕಾಣುತ್ತಿರುವುದು. ನಾನು ಹಿಂದೆ ಎರಡು ಗೃಧ್ರಗಳನ್ನು ನೋಡಿದ್ದೆನು. ಅವೆರಡು ವೇಗದಲ್ಲಿ ವಾಯುವಿಗೆ ಸಮಾನಗಳಾಗಿದ್ದವು. ಅವರಿಬ್ಬರು ಗೃಧ್ರರಾಜರೆನಿಸಿಕೊಂಡು ಒಡಹುಟ್ಟಿದವರಾಗಿದ್ದರು. ಇಬ್ಬರು ಕಾಮರೂಪಿಗಳು. ಅವರಲ್ಲಿ ನೀನು ಜ್ಯೇಷ್ಠನಾದ ಸಂಪಾತಿಯಾಗಿರಬಹುದೇ? ನಿನ್ನ ತಮ್ಮನು ಜಟಾಯುವಲ್ಲವೇ? ನೀವಿಬ್ಬರೂ ಮನುಷ್ಯ ರೂಪವನ್ನು ಧರಿಸಿ ನನ್ನ ಪಾದಗಳಿಗೆ ನಮಸ್ಕರಿಸುತ್ತಿದ್ದಿರಲ್ಲವೇ? ಇದೇನು, ನಿನಗೆ ವ್ಯಾಧಿಯೇನಾದರೂ ಪ್ರಾಪ್ತವಾಯಿತೆ? ನಿನ್ನ ರೆಕ್ಕೆಗಳು ಹೇಗೆ ಬಿದ್ದು ಹೋದವು? ಯಾರಾದರೂ ನಿನ್ನನ್ನು ದಂಡಿಸಿದರೆ ಹಾಗೆ ದಂಡಿಸಿದವರಾರು? ಅವೆಲ್ಲವನ್ನು ನನಗೆ ತಿಳಿಸು ಎಂದನು. ಇಲ್ಲಿಗೆ ಅರವತ್ತನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.